ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ ಡಿ ಕೆ ಸ್ಟಡಿ ಗ್ರೂಪ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ನಡೆದಂಥ R R B group D ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಮುಖ ಜಿ ಕೆ ಪ್ರಶ್ನೆಗಳನ್ನ ಒಂದೊಂದಾಗಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಯಾಕಂದರೆ ಈಗಾಗಲೇ R R B group D ಎಕ್ಸಾಮನ್ನು November ತಿಂಗಳಲ್ಲಿ ನಡೆಸ್ತಾರೆ ಅಂತ ಒಂದು ಮಾಹಿತಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ಇವೇ ಪ್ರಶ್ನೆಗಳು ಮುಂಬರುವ S S C G D ಆಗಿರ್ಬೋದು, ಎನ್ ಟಿ ಪಿ ಸಿ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ನ ವಿವಿಧ ಪರೀಕ್ಷೆಗಳಲ್ಲಿ ಇವೇ ಜಿ ಕೆ ಪ್ರಶ್ನೆಗಳು ಮತ್ತೆ ರಿಪೀಟ್ ಆಗೋ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದೇ ರೀತಿ ಸ್ಟೇಟ್ ಗೌರ್ಮೆಂಟ್ ಪೊಲೀಸ್ ಆಗಿರ್ಬೋದು, S D A, F D ಎಗಳು ಕೂಡ ಈ ಪರೀಕ್ಷೆಗಳು ಬರ್ತವೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿವಸ ಆ ಪ್ರಶ್ನೆಗಳನ್ನ ಒಂದೊಂದಾಗಿ ಡಿಸ್ಕಸ್ ಮಾಡೋದು ಹೋಗೋಣ. ಮೊದಲನೇ ಪ್ರಶ್ನೆ ಏನ್ ಕೇಳಿದ ನೋಡಿದ ಸ್ನೇಹಿತರೆ, ದೇವಪ್ರಯಾಗದಲ್ಲಿ ಈ ಕೆಳಗಿನ ಎರಡು ನದಿಗಳಲ್ಲಿ ಯಾವುದು ಸಂಗಮವಾಗಿ ಗಂಗಾ ನದಿಯನ್ನು ರೂಪಿಸುತ್ತದೆ? ಸ್ನೇಹಿತರೆ, ಪ್ರಶ್ನೆ ಸಿಂಪಲ್ ಆಗಿದೆ. ದೇವಪ್ರಯಾಗ ಅಂದ್ರೆ ಸ್ನೇಹಿತರೆ ಇದು ಉತ್ತರಾಖಂಡ ರಾಜ್ಯದಲ್ಲಿ ಕಂಡು ಬರುತ್ತೆ ದೇವಪ್ರಯಾಗ ಅಂತೇಳಿ. ಇಲ್ಲಿ ಎರಡು ನದಿಗಳು ಸಂಗಮವಾಗುತ್ತವೆ, ಅಂದ್ರೆ ಎರಡು ನದಿಗಳು ಸೇರ್ತವ. ಆ ಸೇರಿದ ನಂತರ ಆ ನದಿಯನ್ನ ನಾವು ಏನಂತ ಕರಿತೀವಿ ಸ್ನೇಹಿತರೆ? ಅದನ್ನ ಗಂಗಾ ನದಿ ಅಂತೇಳಿ ಕರಿತೀವಿ. ಅಲ್ಲಿ ತನ ಅದಕ್ಕೆ ಗಂಗಾ ಅಂತ ಹೆಸರಿಲ್ಲ, ಬಟ್ ಎಲ್ಲಿ ಸೇರಬೇಕದು? ದೇವಪ್ರಯಾಗದಲ್ಲಿ. ಆ ಎರಡು ನದಿಗಳು ಸಂಗಮವಾದ ನಂತರ ಮುಂದೆ ಹರಿಯುವ ನದಿಯನ್ನು ನಾವು ಗಂಗಾ ಅಂತ ಕರಿತೀವಿ ಸ್ನೇಹಿತರೆ. ಹಾಗಾದ್ರೆ ಆ ಎರಡು ನದಿಗಳು ಯಾವುವು ಅಂದ್ರೆ ಅಲ್ಲಿ ಸಂಗಮವಾಗುವಂತ ಎರಡು ನದಿಗಳು ಯಾವತ್ತೆ? ಒಂದು ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ ಸ್ನೇಹಿತರೆ, ಎರಡೆರಡು ನದಿಗಳು. ಇದರಲ್ಲಿ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ ಡಿ ಇದೆಯಲ್ಲ, ಅಲಕಾನಂದ ಮತ್ತು ಭಾಗೀರಥಿ ನದಿ. ಸ್ನೇಹಿತರೆ, ಗಂಗಾ ನದಿ ಮೂಲತಃ ಗಂಗಾ ನದಿ ಎಂದು ಹೆಸರಿನಿಂದ ಕರೆಯಲ್ಲ. ಈ ಅಲಕಾನಂದ ನದಿ ಒಂದು ಸೈಡ್ದಿಂದ ಸ್ನೇಹಿತರೆ, ಎರಡು ಹಿಮಾಲಯ ಪರ್ವತದಲ್ಲಿ ಅಲಕಾನಂದಿ ಒಂದು ಕಡೆಯಿಂದ ಬಂದು ಭಾಗೀರಥಿ ನದಿ ಒಂದು ಕಡೆ ಹರಿದು ಎರಡೂ ಬಂದು ಸೇರುವಂತ ಒಂದು ಸ್ಥಳ ಯಾವ ಸ್ನೇಹಿತರೆ? ಅದೇ ಉತ್ತರಾಖಂಡದ ದೇವಪ್ರಯಾಗದಲ್ಲಿ. ಇಲ್ಲಿಂದ ಮುಂದೆ ಏನ್ ಹರಿತಾರೆ ಸ್ನೇಹಿತರೆ, ಅವಾಗ ಇದನ್ನ ಗಂಗಾ ಅಂತೇಳಿ ಕರೀತಾರೆ. ಹಾಗಾದ್ರೆ ಗಂಗಾ ನದಿ ಅಥವಾ ಅಲಕಾನಂದ ಮತ್ತು ಭಾಗೀರಥಿ ನದಿ ಸಂಗಮವಾಗುವ ಒಂದು ಸ್ಥಳ ಕೇಳದಂದ್ರೆ ದೇವಪ್ರಯಾಗದಲ್ಲಿ. ಅಥವಾ ಗಂಗಾ ನದಿ ಯಾವ ಎರಡು ನದಿಗಳ ಒಂದು ಸಂಗಮವಾಗಿದೆ ಅಂತ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಅಲಕಾನಂದ ಮತ್ತು ಭಾಗೀರಥಿಯಲ್ಲಿ ಸರಿ ಉತ್ತರ ಯಾವ ಸ್ನೇಹಿತರೆ? ಆಪ್ಷನ್ ನಾಲ್ಕು ಅಂತ ನಾವು ಕರಿತೀವಿ ಸ್ನೇಹಿತರೆ. ಗಂಗಾ ನದಿ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ನೋಡ್ಬೇಕು ಸ್ನೇಹಿತರೆ, ಯಾಕಂದ್ರೆ ಗಂಗಾ ನದಿ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಇನ್ನೊಂದು ಸ್ವಲ್ಪ ಮಾಹಿತಿ ನೋಡಿದ ಮೊದಲನೇದಾಗಿ ಭಾರತದ ರಾಷ್ಟ್ರೀಯ ನದಿ, the national river of India ನಾವು ಯಾವುದನ್ನು ಕರಿತೀವಿ ಸ್ನೇಹಿತರೆ? ಗಂಗಾ ನದಿ. ಯಾವ ಸ್ನೇಹಿತರೆ? ಗಂಗಾ ನದಿಯನ್ನು ನಾವು ಭಾರತದ ರಾಷ್ಟ್ರೀಯ ನದಿ ಅಂತ ಕರಿತೀವಿ ಸ್ನೇಹಿತರೆ. ಯಾಕಂದ್ರೆ ಗಂಗಾ ಸ್ನಾನ ತುಂಗಾಪಾನ ಅಂತ ಕೇಳಿ ಸ್ನೇಹಿತರೆ. ನಾವು ಗಂಗಾ ನದಿ ಒಂದ್ಸಲ ಸ್ನಾನ ಮಾಡ್ಬೇಕಂತ ಹೇಳ್ತಾರ, ತುಂಗಾ ನದಿ ನೀರು ಕುಡಿಬೇಕಂತ ಹೇಳ್ತೀವಿ. ಬಟ್ ನಾವು ರಾಷ್ಟ್ರೀಯ ನದಿ ಅಂತ ಗಂಗಾ ನದಿಯನ್ನು ಮಾಡಿವು ಎರಡ್ ಸಾವಿರದ ಎಂಟರಲ್ಲಿ.
ಇತ್ತೀಚೆಗೆ ಗಂಗಾ ನದಿ ನದಿಯಲ್ಲಿ ಕುಂಭಮೇಳ, ಜಗತ್ತಿನ ಅತಿ ದೊಡ್ಡ ಕುಂಭಮೇಳ ಗಂಗಾ ನದಿ ಪ್ರಯಾಗರಾಜದಲ್ಲಿ ಮಾಡಿದ್ದೇವೆ ಸ್ನೇಹಿತರೆ. ಸರ್ಕಾರ ನಮಾಮಿ ಗಂಗಾ ಯೋಜನೆ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಕೂಡ ಮಾಡ್ತಾ ಇದೆ ಅದನ್ನ ಸ್ವಚ್ಛ ಮಾಡಲು. ಇನ್ನು ಭಾರತದಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಯಾವುದು ಕ್ವಶನ್ ಕೇಳಿದ ಸ್ನೇಹಿತರೆ, ಯಾವ್ದಪ್ಪ ಅಂದ್ರೆ ಅದು ಗಂಗಾ ನದಿ. ಇನ್ನು ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಾವ್ದಪ್ಪ ಅಂದ್ರೆ ಅದು ಯಮುನಾ ನದಿ ಅಂತ ಕರಿತೀವಿ ಸ್ನೇಹಿತರೆ. ಗಂಗಾ ನದಿಯ ಸಹೋದರಿ ನದಿ ಎಂದು ಕೂಡ ಕರಿತೀವಿ ಯಮುನಾ ನದಿ. ಇದು ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಸ್ನೇಹಿತರೆ. ನಮಗೆ ಇಷ್ಟು ಮೂರು ಪಾಯಿಂಟ್ಸ್ ಕೂಡ ನೆನಪಿರ್ಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ ಇವ್ರ ಮೇಲೂ ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಒಂದು ಕ್ವಶನ್ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನಾವು ವಿಶ್ಲೇಷಣೆ ಮಾಡಿ ನೋಡ್ಬೇಕು ಸ್ನೇಹಿತರೆ. ಅವಾಗ ನಾವು ಎಕ್ಸಾಮ್ ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಎರಡನೇ ಪ್ರಶ್ನೆ, ಒಂದು ಸಾವಿರ ಏಕದಿನ ಪಂದ್ಯಗಳನ್ನು ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ ಮೊದಲ ದೇಶ ಯಾವುದು? ಅಂದ್ರೆ ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಒಂದು ಸಾವಿರ ಏಕದಿನ ಅಂದ್ರೆ ಒಂದು ದಿನದಲ್ಲಿ ನಡೆಯುವಂತ ಒಂದು ಪಂದ್ಯಗಳನ್ನು ಏಕದಿನ. ಕ್ರಿಕೆಟ್ನಲ್ಲಿ ಟೆಸ್ಟ್ ಕ್ರಿಕೆಟ್ ಇತ್ತು, ಏಕದಿನ ಕ್ರಿಕೆಟ್ ಇದೆ, ಟಿ ಟ್ವೆಂಟಿ ಅಂತ ಮೂರು ರೀತಿಯ ಮಾದರಿ ಕ್ರಿಕೆಟ್ಗಳನ್ನು ಆಡಿಸಲಾಗುತ್ತೆ ಸ್ನೇಹಿತರೆ. ಅದರಲ್ಲಿ ಏಕದಿನ ಒಂದು ಸಾವಿರ ಪಂದ್ಯಗಳನ್ನು ನೋಡಿ ಸ್ನೇಹಿತರೆ, ಸಾವಿರ ಪಂದ್ಯಗಳನ್ನು ಆಡಿದಂತ ಜಗತ್ತಿನ ಮೊಟ್ಟ ಮೊದಲ ದೇಶ ಅಂತ ಒಂದು ಪ್ರಶ್ನೆ ಕೇಳಿದ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಪಂದ್ಯ ನಡೆದಿತ್ತು ಸ್ನೇಹಿತರೆ. ಹೀಗಾಗಿ ಅದು ಕರೆಂಟ್ ಅಫೇರ್ಸ್ ಅಂದಿನ ಕಾಲಕ್ಕ. ಯಾವ್ದಿರ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ, ಶ್ರೀಲಂಕಾ, ಆಸ್ಟ್ರೇಲಿಯಾ, ಪಾಕಿಸ್ತಾನ್, ಭಾರತ. ಸ್ನೇಹಿತರೆ ನಿಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಅಥವಾ ಇನ್ನೂ ಒಂದು ಪ್ರಶ್ನೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಯಾರಿಗೆ ಗೊತ್ತಿದೆ ಅನ್ನೋದು. ಕ್ರಿಕೆಟ್ ಹುಟ್ಟಿದ್ದು ಯಾವ ದೇಶದಲ್ಲಿ? ಕ್ರಿಕೆಟ್ ಹುಟ್ಟಿದ್ದು ಯಾವ ದೇಶದಲ್ಲಿ? ಬಟ್ ಇಲ್ಲಿ ಕೊಟ್ಟಿರುವಂತ ಸರಿ ಉತ್ತರ ಸಾವಿರ ಏಕದಿನ ಮೊದಲಪ್ಪ ಅಂದ್ರೆ ಅದು ಭಾರತ ದೇಶ. ರೈಟ್ ಆನ್ಸರ್ ಭಾರತ ದೇಶ. ಇಡೀ ಕ್ರಿಕೆಟ್ನಲ್ಲಿ ಒಂದು ಸಾವಿರ ಪಂದ್ಯಗಳ ಆಡಿದಂತ ಮೊಟ್ಟ ಮೊದಲ ಒಂದು ಕಂಟ್ರಿ ಯಾವ್ದಪ್ಪ ಅಂದ್ರೆ ಅದು ಭಾರತ ದೇಶ. ಇನ್ನು ಏಕದಿನ ಸಂಬಂಧಪಟ್ಟಂಗೆ ಇನ್ನೂ ಕೆಲವೊಂದಿಷ್ಟು ಮಾಹಿತಿ ನೋಡಿದ್ರೆ ಸ್ನೇಹಿತರೆ, ಅತಿ ಹೆಚ್ಚು ಏಕದಿನ ಪಂದ್ಯಗಳನ್ನು ಆಡಿದಂತ ಆಟಗಾರ ಯಾರು ಸ್ನೇಹಿತರೆ? ಅತಿ ಹೆಚ್ಚು ಒ ಡಿ I ಅಂದ್ರೆ ಒನ್ ಡೇ ಇಂಟರ್ನ್ಯಾಷನಲ್ ಏಕದಿನ ಪಂದ್ಯಗಳನ್ನು ಆಡಿದಂತ ಆಟಗಾರಪ್ಪ ಇಡೀ ಜಗತ್ತಿನಲ್ಲಿ ಅಂದ್ರೆ ಸಚಿನ್ ತೆಂಡೂಲ್ಕರ್ ಅವರು. The god of cricket ಅಂತ ಕರಿತೀವಿ ಸ್ನೇಹಿತರೆ, ಕ್ರಿಕೆಟ್ನ ದೇವರು ಭಾರತ ತಂಡದ ಆಟಗಾರರಂತ ಸಚಿನ್ ತೆಂಡೂಲ್ಕರ್ ಅವರು. ಇಲ್ಲಿಯವರೆಗೂ ಏಕದಿನ ಪಂದ್ಯಗಳನ್ನು ಅತಿ ಹೆಚ್ಚು ಆಡಿದಂತ ಆಟಗಾರ ಅವರು ಸಚಿನ್ ಅವರು. ಅದರ ಜೊತೆ ಟೆಸ್ಟ್ ಕ್ರಿಕೆಟ್ ಕೂಡ ಅವರೇ ಅತಿ ಹೆಚ್ಚು ಆಡಿದ್ರು. ಎರಡ್ನೂರು ಟೆಸ್ಟ್ ಆಡಿದ್ದಾರೆ, ನಾಲ್ಕುನೂರ ಎಂಬತ್ತೆರಡು ಏಕದಿನ ಪಂದ್ಯಗಳು ಆಡುವ ಮೂಲಕ ಏಕದಿನ ಪಂದ್ಯದಲ್ಲೂ ಅತಿ ಹೆಚ್ಚು ಅವರೇ ಆಡಿದ್ದಾರೆ. ಟೆಸ್ಟ್ ಕ್ರಿಕೆಟ್ ಪಂದ್ಯಗಳು ಕೂಡ ಅವರೇ ಆಡಿದ್ದಾರೆ. ಏಕದಿನ ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಹೊಡೆದಂತವರು ತೆಂಡೂಲ್ಕರ್ ಅವರೇ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಹೊಡೆದವರು ತೆಂಡೂಲ್ಕರ್. ಎರಡೂ ರೆಕಾರ್ಡ್ ಅವರ ಹೆಸರಲ್ಲೇ ಇದೆ ಸ್ನೇಹಿತರೆ.
ಇನ್ನು ಅತಿ ಹೆಚ್ಚು ಏಕದಿನ ವಿಶ್ವಕಪ್ ಗೆದ್ದಂತಹ ತಂಡ ಯಾವುದು? ಸ್ನೇಹಿತರೆ, ಪ್ರತಿ ನಾಲ್ಕು ವರ್ಷಗಳೊಮ್ಮೆ ಏಕದಿನ ವಿಶ್ವಕಪ್ ನಡೀತದ. ಬಟ್ ಅತಿ ಹೆಚ್ಚು ಗೆದ್ದಂತವ್ರು ಯಾರಪ್ಪ ಅಂದ್ರೆ ಅವರು ಆಸ್ಟ್ರೇಲಿಯಾ ತಂಡ. ಇದುವರೆಗೆ ಆರು ಬಾರಿ ಒಂದು ಈ ಒಂದು ಏಕದಿನ ವಿಶ್ವಕಪ್ ಗೆದ್ದಿದೆ ಸ್ನೇಹಿತರೆ. ಭಾರತ ಇಲ್ಲಿಯವರೆಗೆ ಎರಡು ಬಾರಿ ಈ ಪ್ರಶಸ್ತಿಯನ್ನು ಗೆದ್ದ ಸ್ನೇಹಿತರೆ. ಎಷ್ಟು ಬಾರಿ? ಎರಡು ಬಾರಿ ಏಕದಿನ ವಿಶ್ವಕಪ್ ಅಂತ ಹೇಳ್ತೀವಿ. ಇನ್ನು ಅತಿ ಹೆಚ್ಚು ಏಕದಿನ ಶತಕ ದಾಖಲಿಸಿದ ಆಟಗಾರ ಯಾರು ಅಂದ್ರೆ ಏಕದಿನ ಪಂದ್ಯದಲ್ಲಿ ಹಂಡ್ರೆಡ್ ಹೊಡಿತಾರೆ ಸ್ನೇಹಿತರೆ, ಶತಕ ಅಂತ ಕರಿತೀವಿ. ಅತಿ ಹೆಚ್ಚು ಶತಕ ಹೊಡೆದಂತ ಆಟಗಾರ ವಿರಾಟ್ ಕೊಹ್ಲಿ ಅವರು ಐವತ್ತೊಂದು ಶತಕ ಹೊಡೆಯುವ ಮೂಲಕ ಐವತ್ತು ಶತಕಗಳನ್ನು ದಾಖಲಿಸಿದ ಜಗತ್ತಿನ ಮೊದಲ ಕ್ರಿಕೆಟಿಗ ಯಾರಪ್ಪ ಅಂದ್ರೆ ಅದು ವಿರಾಟ್ ಕೊಹ್ಲಿ ಅವರು. ಇವ್ರು ಬಿಟ್ರೆ ಸಚಿನ್ ಅವರು ಇದ್ರು ಸ್ನೇಹಿತರೆ, ನಲವತ್ತೊಂಬತ್ತು ಇದ್ರು ಇವರು. ಅವ್ರ ರೆಕಾರ್ಡನ್ನ ವಿರಾಟ್ ಕೊಹ್ಲಿ ಅವರು ಮುರಿದಾರೆ. ಈಗ ಐವತ್ತೊಂದು ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಪ್ರಸಿದ್ಧ ಕ್ರಾಂತಿಕಾರಿ ಕಾರ್ಯಕರ್ತ ಮತ್ತು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ನಾಯಕರಾಗಿದ್ದರು? ಸ್ನೇಹಿತರೆ, ಇವು ಪ್ರಶ್ನೆ ಏನು ಕೇಳ, ಇವರು ಒಬ್ಬರು ಕ್ರಾಂತಿಕಾರಿ ಮತ್ತು ಇವರು ಯಾವ ಸಂಘಟನೆಗೆ ಸೇರಿದ್ರಪ್ಪ, ಯಾವ ಒಂದು ಗ್ರೂಪ್ ಇತ್ತು ಇವರು ಅಂದ್ರೆ ಇವ್ರದ್ದು Hindustan Socialist Republican Party, H S R A ಅಂತ ಒಂದು ಪಾರ್ಟಿ ಬರುತ್ತೆ ಸ್ನೇಹಿತರೆ. ಕ್ರಾಂತಿಕಾರಿ ಹೋರಾಟದಲ್ಲಿ ಏನು ಭಾರತದ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಯಾಗಿ ಬಂದೂಕಾಗಿರ್ಬೋದು, ಬಾಂಬನ್ನು ಬಳಸಿ ಒಂದು ಸ್ವಾತಂತ್ರ್ಯ ಪಡಲಿಕ್ಕೆ ಪಡೆದಂತವರನ್ನ ಕ್ರಾಂತಿಕಾರಿ ಹೋರಾಟಗಾರ ಅಂತ ಕರಿತೀವಿ. ಅದರಲ್ಲಿದ್ದಂತ ಒಂದು ಪಕ್ಷ ಯಾವ್ದಂದ್ರೆ ಅದೊಂದು ಗುಂಪು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಅಂತ ಕರಿತೀವಿ. ಈ ಕೊಟ್ಟಿರುವ ನಾಲ್ಕು ಆಪ್ಷನ್ ಅಲ್ಲಿ ಯಾರಪ್ಪ ಸರಿ ಉತ್ತರ ಅಂದ್ರೆ ಆಪ್ಷನ್ ಒಂದ್ ಇದೆಯಲ್ಲ, ಆಪ್ಷನ್ ಎ ಚಂದ್ರಶೇಖರ್ ಆಜಾದ್ ಅವರು. ಚಂದ್ರಶೇಖರ್ ಆಜಾದ್ ಅವರು ಒಬ್ಬ ಮಹಾನ್ ಕ್ರಾಂತಿಕಾರಿ ಹೋರಾಟಗಾರರು. ಇವರು ಯಾವ ಸಂಘಟನೆ ಜೊತೆಗೆ ಗುರುತಿಸಿಕೊಂಡಿದ್ದಾರೆ ಅಂದ್ರೆ ಅವರು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್. ಹಾಗಾದ್ರೆ ಸ್ನೇಹಿತರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಇರುವಂತ ಪ್ರಮುಖ ಕ್ರಾಂತಿಕಾರಿ ಸಂಘಟನೆಗಳು ಮತ್ತು ಸದಸ್ಯರ ನೋಡುವ ಸ್ನೇಹಿತರೆ ಯಾರ್ಯಾರಿದ್ರಪ್ಪ ಸಂಘಟನೆಗಳು? ಇನ್ನೂ ಕೆಲವು ಕ್ವಶನ್ ಕೇಳ್ತಾನ ಕ್ರಾಂತಿಕಾರಿ ಸಂಘಟನೆ ಮ್ಯಾಗ. ವಿ ಡಿ ಸಾವರ್ಕರ್ ಅವರು, ಏನ್ ಸ್ನೇಹಿತರೆ ವಿ ಡಿ ಸಾವರ್ಕರ್ ಅಂತ ಬರ್ತಾರೆ ಸ್ನೇಹಿತರೆ. ಕಾಲಾಪಾನಿ ಶಿಕ್ಷಣ ಅತಿ ದೀರ್ಘವಾಗಿ ಅನುಭವಿಸಿದಂತ ಒಬ್ಬ ಕ್ರಾಂತಿಕಾರಿ ಹೋರಾಟ ವಿ ಡಿ ಸಾವರ್ಕರ್ ಅಂತ ಕರಿತೀವಿ. ಇವರು ಒಂದು ಸಂಘಟನೆ ಯಾವ್ದಿತ್ತ ಸ್ನೇಹಿತರೆ? ಅಭಿನವ ಭಾರತ. ನೆಕ್ಸ್ಟ್ ಮುಂದಿನ ಎಕ್ಸಾಮ್ ಅಲ್ಲಿ ಈ ಪ್ರಶ್ನೆ ಕೇಳಬಹುದು ಸ್ನೇಹಿತರೆ, ಅಭಿನವ ಭಾರತ ಅನ್ನೋ ಒಂದು ಕ್ರಾಂತಿಕಾರಿ ಸಂಘಟನೆನ ಯಾರು ಸ್ಥಾಪನೆ ಮಾಡಿದ್ರಂತೆ? ಯಾರವರು? ವಿ ಡಿ ಸಾವರ್ಕರ್ ಅವರು. ಅವ್ರದ್ದು ಇನ್ನೊಂದು ಸಂಘಟನೆ ಇತ್ತು ಸ್ನೇಹಿತರೆ, ಮಿತ್ರ ಮೇಳ. ಈ ಎರಡೂ ಸಂಘಟನೆ ಯಾರಂದ್ರ ವಿ ಡಿ ಸಾವರ್ಕರ್ ಅವ್ರದ್ದು.
ಇನ್ನು ಪ್ರಮುಖ ಕ್ರಾಂತಿ ಯಾರು? ಭಗತ್ ಸಿಂಗ್ ಅವರು. ನಾವು ಕ್ರಾಂತಿಕಾರರಲ್ಲಿ ಅಗ್ರಗಣ್ಯ ನಾಯಕರಂತ ಕರಿತೀವಿ. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅವರು. ಇವರು ಕೂಡ ಯಾವ ಒಂದು ಗುಂಪಿತ್ತಪ್ಪ ಸಂಘಟನೆ ಇತ್ತಂದ್ರೆ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿ. ಏನ್ ಚಂದ್ರಶೇಖರ್ ಆಜಾದ್ ಅವರು ಇದಾರ, ಇವರು ಕೂಡ ಇದೇ ಒಂದು ಸಂಘಟನೆಯಲ್ಲಿ ಗುರುತಿಸಿಕೊಂಡರು ಸ್ನೇಹಿತರೆ. ಯಾವ್ದಾದ್ರು Hindustan Socialist Republican Army. Next exam ದಲ್ಲಿ ಭಗತ್ ಸಿಂಗ್ ಅವರು ಯಾವ ಸಂಘಟನೆ ಅಂದ್ರೂ ಕೂಡ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಅಂತ ಹೇಳ್ಬೇಕಾಗುತ್ತೆ. ನೆಕ್ಸ್ಟ್ ಅರಬಿಂದೋ ಘೋಷ್ ಅವರು, ಅರಬಿಂದೋ ಘೋಷ್ ಅವರು ಮತ್ತು ಅವರ ಸಹೋದರಾದಂತ ಬರೀಂದರ್ ಕುಮಾರ್ ಘೋಷ್ ಅವರು ಸ್ಥಾಪನೆ ಮಾಡಿದಂತ ಒಂದು ಪಕ್ಷ ಅಥವಾ ಸಂಘಟನೆ ಯಾವ್ದಂದ್ರ ಜುಗಂತರ್. ಈ ಜುಗಂತರ್ ಒಂದು ಕ್ರಾಂತಿಕಾರಿ ಸಂಘಟನೆಯಾಗಿತ್ತು. ಇದನ್ನ ಸ್ಥಾಪನೆ ಮಾಡಿದವರು ಅರಬಿಂದೋ ಘೋಷ್ ಮತ್ತು ಅವರ ಸಹೋದರ ಬರೀಂದ್ರ ಕುಮಾರ್ ಘೋಷ್ ಅಂತ ನಾವು ಹೇಳ್ತೀವಿ. ಮುಂದಿನ ಪ್ರಶ್ನೆ, ನವರೋಜ್ ಎಂಬ ಪ್ರಸಿದ್ಧ ಉತ್ಸವವನ್ನು ಯಾವ ಧರ್ಮದವರು ಆಚರಿಸುತ್ತಾರೆ? ನವರೋಜ್ ಎಂಬ ಪ್ರಸಿದ್ಧ ಉತ್ಸವವನ್ನು ಯಾವ ಧರ್ಮದವರು ಆಚರಿಸುತ್ತಾರೆ? ಸ್ನೇಹಿತರೆ, ನಾಲ್ಕು ಧರ್ಮಗಳು ಕೊಟ್ಟಿದ್ದಾರೆ. ಬಟ್ ಯಾವ ಧರ್ಮದಾಗ ಈ ಹಬ್ಬವನ್ನ, ಈ ಉತ್ಸವವನ್ನ ಆಚರಣೆ ಮಾಡ್ತಾರೆ ಕ್ವಶನ್ ಕೇಳಿದ ಸ್ನೇಹಿತರೆ. ಯಾವ್ದು ಗೆಸ್ ಮಾಡಿ ಆನ್ಸರ್ನ. ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದೆಯಲ್ಲ, ಪಾರ್ಸಿ ಧರ್ಮ. ಈ ಪಾರ್ಸಿ ಧರ್ಮದಲ್ಲಿ ಈ ನವರೋಜ್ ಎಂಬ ಒಂದು ಪ್ರಸಿದ್ಧ ಉತ್ಸವನ ನಾವು ಆಚರಣೆ ಮಾಡ್ತೇವೆ ಸ್ನೇಹಿತರೆ, ಪಾರ್ಸಿ ಧರ್ಮದಲ್ಲಿ ಅಂತ ಕರಿತೀವಿ ಸ್ನೇಹಿತರೆ. ಹಾಗಾಗಿ ವಿವಿಧ ಧರ್ಮಗಳಲ್ಲಿ ಕಂಡುಬರುವ ಪ್ರಮುಖ ಹಬ್ಬಗಳು ನೋಡಿದ ಸ್ನೇಹಿತರೆ, ಮೊದಲನೇದಾಗಿ ಯಾವ್ದು ಸ್ನೇಹಿತರೆ? ಹಿಂದೂ ಧರ್ಮದಲ್ಲಿ ನೋಡಿದ ಸ್ನೇಹಿತರೆ, ಯಾವ್ದಪ್ಪ ಹಿಂದೂ ಧರ್ಮದಲ್ಲಿರುವಂತ ಪ್ರಮುಖ ಹಬ್ಬ ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ದೀಪಾವಳಿ ಇದೆ, ದಸರಾ ಹಬ್ಬ ಮಾಡ್ತಿದ್ದೀವಿ, ಯುಗಾದಿ ಹಬ್ಬ, ಹೋಳಿ ಹುಣ್ಣಿಮೆ, ಕರೆಕ್ಟ್ ಸ್ನೇಹಿತರೆ. ಇವೆಲ್ಲ ಹಿಂದೂ ಧರ್ಮದಲ್ಲಿ ಆಚರಿಸುವಂತ ಒಂದು ಪ್ರಮುಖವಾದಂತಹ ಹಬ್ಬಗಳು ಇನ್ನೂ ಇದೆ ಸ್ನೇಹಿತರೆ. ರಾಮನವಮಿ, ಪೊಂಗಲ್ ಆಗಿರ್ಬೋದು, ಓಣಂ ಆಗಿರ್ಬೋದು, ಸಂಕ್ರಾಂತಿ. ಹಿಂದೂ ಧರ್ಮ ತಿಂಗಳಿನಲ್ಲಿ ಎರಡೆರಡು ಹಬ್ಬಗಳು ಬರುತ್ತೆ ಸ್ನೇಹಿತರೆ, ಬಹಳಷ್ಟಿವೆ. ಇನ್ನು ಇಸ್ಲಾಂ ಧರ್ಮದಲ್ಲಿ ಸ್ನೇಹಿತರೆ ರಂಜಾನ್ ಅಂತ ನೋಡ್ತೀವಿ, ಈದ್ ಮಿಲಾದ್ ಅಂತ ಬರುತ್ತೆ ಸ್ನೇಹಿತರೆ, ಬಕ್ರೀದ್ ಅಂತ ಒಂದು ಬರುತ್ತೆ. ಇನ್ನು ಅದಾದ ನಂತರ ಮೊಹರಂ ಅಂತ ಬರುತ್ತೆ ಸ್ನೇಹಿತರೆ. ಅದು ಇಸ್ಲಾಂ ಹಿಂದೂ ಇಬ್ರು ಕೂಡಿ ಮಾಡ್ತಾರೆ ಸ್ನೇಹಿತರೆ ಮೊಹರಂ ಹಬ್ಬ. ಇನ್ನು ಕ್ರಿಶ್ಚಿಯನ್ ಧರ್ಮ ಇಲ್ಲಿ ಕಂಡು ಬರುವಂತದ್ದು ಕ್ರಿಸ್ಮಸ್, ಡಿಸೆಂಬರ್ ಇಪ್ಪತ್ತೈದರಂದು ಯೇಸು ಕ್ರಿಸ್ತರ ಜನ್ಮ ಕ್ರಿಸ್ಮಸ್ ಮಾಡ್ತೀವಿ. ಇನ್ನು ಈಸ್ಟರ್ ಅಂತ ಮಾಡ್ತೀವಿ, ಗುಡ್ ಫ್ರೈಡೆ ಅಂತ ಮಾಡ್ತೀವಿ, ಇದು ಕ್ರಿಶ್ಚಿಯನ್ ಧರ್ಮದಲ್ಲಿ. ಇನ್ನು ಸಿಖ್ ಧರ್ಮದಲ್ಲಿ ಗುರುನಾನಕ್, ಸಿಖ್ ಧರ್ಮದ ಸ್ಥಾಪಕರು ಯಾರು? ಗುರುನಾನಕ್ ಅವರು. ಇವರ ಜಯಂತಿ ಮಾಡ್ತೀವಿ, ಗುರುನಾನಕ್ ಜಯಂತಿ ಅಂತೇಳಿ. ಇನ್ನೊಂದು ಗುರು ಪರಬ್ ಅಂತ ಒಂದು ಹಬ್ಬ ಮಾಡ್ತೀವಿ, ಅದು ಕೂಡ ಸಿಖ್ ಧರ್ಮದಲ್ಲಿ. ಇನ್ನು ಬೌದ್ಧ ಧರ್ಮದಲ್ಲಿ ಮಾಡುವಂಥದ್ದು ಬುದ್ಧ ಪೂರ್ಣಿಮಾ. ಬುದ್ಧ ಪೂರ್ಣಿಮಾ ಯಾವುದು ಅಥವಾ ಗುರು ಪೂರ್ಣಿಮಾ ಅಂತ ಮಾಡ್ತೇವೆ, ಬೌದ್ಧ ಧರ್ಮದಲ್ಲಿ ಆಚರಿಸುವಂತ ಒಂದು ಪ್ರಮುಖ ಹಬ್ಬವಾಗಿದೆ.
ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ನಗರಗಳು ಗಂಗಾ ನದಿಯ ದಡದಲ್ಲಿ ನೆಲೆಗೊಂಡಿಲ್ಲ? ಅಂದ್ರೆ ಸ್ನೇಹಿತರೆ, ಗಂಗಾ ನದಿಯ ದಂಡೆಯ ಮೇಲೆ ಅಥವಾ ದಡದಲ್ಲಿ ಈ ನಗರ ಕಂಡು ಬರಲ್ಲ. ಯಾವ ನಗರ ಅಥವಾ ನಗರಗಳ ಕೇಳಿದ ಸ್ನೇಹಿತರೆ, ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಇದರಲ್ಲಿ ಆಪ್ಷನ್ ಬಿ ಇದೆಯಲ್ಲ ಸ್ನೇಹಿತರೆ, ಲಕ್ನೋ is right answer ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಸ್ನೇಹಿತರೆ, ಪಾಟ್ನಾ ಇದೆಯಲ್ಲ, ಇದು ಗಂಗಾ ನದಿ ದಂಡೆಯ ಮೇಲೆ ಇದೆ, ಬಿಹಾರದ ರಾಜಧಾನಿ. ಇನ್ನು ಹರಿದ್ವಾರ ಇದೆಯಲ್ಲ, ಉತ್ತರ ಪ್ರದೇಶ ಹರಿ ಉತ್ತರಾಖಂಡದ ಹರಿದ್ವಾರ, ಇದು ಕೂಡ ಗಂಗಾ ನದಿ ದಂಡೆ ಮೇಲಿದೆ. ಕಾನ್ಪುರ್ ಉತ್ತರ ಪ್ರದೇಶದಲ್ಲಿದೆ, ಇದು ಕೂಡ ಗಂಗಾ ನದಿ ದಂಡೆ ಮೇಲಿದೆ. ಲಕ್ನೋ ಕೂಡ ಉತ್ತರ ಪ್ರದೇಶದಲ್ಲಿದೆ, ಬಟ್ ಇದು ಗಂಗಾ ನದಿ ದಂಡೆ ಮೇಲೆ ಬರಲ್ಲ. ಹಿಂಗಾಗಿ ಕ್ವಶನ್ ಏನ್ ಕೇಳ್ಯಾನ, ಗಂಗಾ ನದಿಯ ದಡದಲ್ಲಿ ನೆಲೆಗೊಂಡಿಲ್ಲ. ಪ್ರಶ್ನೆ ಸರಿಯಾಗಿ ನೋಡ್ಕೋಬೇಕು ಸ್ನೇಹಿತರೆ, ತಪ್ಪು ಉತ್ತರ ಹಾಕಬಾರ್ದು ಅದಕ್ಕಾಗಿ. ಹಾಗಾದ್ರೆ ಸ್ನೇಹಿತರೆ, ದೇಶದ ಪ್ರಮುಖ ನದಿಗಳ ಮೇಲೆ ನೆಲೆಗೊಂಡಿರುವಂತ ಪ್ರಮುಖ ಒಂದು ಒಂದು ನಗರಗಳು ನೋಡೋದ ಸ್ನೇಹಿತರೆ, ಮೊದಲನೇದಾಗಿ ಯಾವುದು? ಯಮುನಾ ನದಿ, ವೆರಿ ಇಂಪಾರ್ಟೆಂಟ್, ಬಹಳ ಸಲ ಪ್ರಶ್ನೆ ಕೇಳಿದಾನೆ. ಯಮುನಾ ನದಿ ಗಂಗಾ ನದಿಯ ಅತಿ ದೊಡ್ಡ ಉಪನದಿ, ಸಹೋದರ ನದಿ ಅಂತ ಕರಿತೀವಿ. ಈ ನದಿ ದಂಡೆ ಮೇಲೆ ಸ್ನೇಹಿತರೆ ದೆಹಲಿ, ನಮ್ಮ ರಾಷ್ಟ್ರ ರಾಜಧಾನಿ ಆದಂತ ದೆಹಲಿ ಯಾವ ನದಿ ದಂಡೆ ಮೇಲೆ ಇದೆ? ಪ್ರಶ್ನೆ ಬಹಳ ಎಕ್ಸಾಮ್ದಲ್ಲಿ ಬಂದಿದೆ, ಯಮುನಾ ನದಿ ಮೇಲೆ. ಇನ್ನು ಮಥುರಾ ನಗರ, ಅದಾದ ನಂತರ ಆಗ್ರಾ, ಉತ್ತರ ಪ್ರದೇಶದ ಆಗ್ರಾ ನಗರ ಯಮುನಾ ನದಿ ದಂಡೆ ಮೇಲೆ. ತಾಜ್ ಮಹಲ್ ಇದೆ ಸ್ನೇಹಿತರೆ ಆಗ್ರಾದಲ್ಲಿ, ಯಮುನಾ ನದಿ ದಂಡೆಯ ಸಮೀಪ ಕಂಡು ಬರುತ್ತದೆ. ಇನ್ನು ಮೂಸಿ ನದಿ ದಂಡೆ ಮೇಲೆ ಕಂಡು ಬರುವಂತಹ ಪ್ರಖ್ಯಾತ ನಗರ ಅಂದ್ರೆ ಹೈದರಾಬಾದ್ ಅಂತ ಕರಿತೇವೆ ಸ್ನೇಹಿತರೆ. ಇನ್ನು ವೃಷಭಾವತಿ ನದಿ ಮೇಲೆ ಸಿಲಿಕಾನ್ ಸಿಟಿ ಬೆಂಗಳೂರು ಕಂಡು ಬರುತ್ತೆ. ಇನ್ನು ತಪತಿ ನದಿ ಮೇಲೆ ಸೂರತ್ ನಗರ ಕಂಡು ಬರುತ್ತೆ. ಇನ್ನು ಹೂಗ್ಲಿ ನದಿ ದಂಡೆ ಮೇಲೆ ಕಲ್ಕತ್ತಾ ನಗರ, ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾ ನಗರ ಕಂಡು ಬರುತ್ತದೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಭಾರತೀಯ ಸಂಖ್ಯಾಶಾಸ್ತ್ರ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು ಮತ್ತು ಅವರನ್ನು ಭಾರತದಲ್ಲಿ ಆಧುನಿಕ ಸಂಖ್ಯಾಶಾಸ್ತ್ರದ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ? ಸ್ನೇಹಿತರೆ, ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಂದು ಸಂಖ್ಯಾಶಾಸ್ತ್ರ ಅಂಕಿ ಸಂಖ್ಯೆಗಳ ಸಂಸ್ಥೆ ಅಂತ ಬರ್ತದೆ ಸ್ನೇಹಿತರೆ, C S O, Central Statistic Organisation ಅಂತ ಬರ್ತದೆ ಸ್ನೇಹಿತರೆ. ಅದನ್ನ ಸಂಖ್ಯಾಶಾಸ್ತ್ರ ಸಂಸ್ಥೆ ಅಂತ ಕರಿತೇವೆ ಕನ್ನಡದಾಗ. ಇದನ್ನ ಸ್ಥಾಪನೆ ಮಾಡಿದವರು ಯಾರಂತ ಒಂದು ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ, ಅವರನ್ನು ಆಧುನಿಕ ಸಂಖ್ಯಾಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರಿತೀವಿ? ಸ್ನೇಹಿತರೆ, ಇದೇ ಪ್ರಶ್ನೆ ಎರಡು ಪ್ರಶ್ನೆಗಳನ್ನು ಕೇಳಬಹುದು. ಇವ್ರು ಏನ್ ಮಾಡಿದಾರೆ, ಒಂದೇ ಇದರಲ್ಲಿ ಎರಡು ಪ್ರಶ್ನೆ ಕೇಳಿದಾರೆ ಸ್ನೇಹಿತರೆ. ಈ ಕೊಟ್ಟಿರುವ ನಾಲ್ಕು ಆಪ್ಷನ್ ಯಾರು ಸರಿ ಉತ್ತರ ಅಂದ್ರೆ ಆಪ್ಷನ್ ಎರಡು ಇದೆಯಲ್ಲ, ಪ್ರಶಾಂತ್ ಚಂದ್ರ ಮಹಲ್ನೋಬಿಸ್ ಅವರು. ಇವರನ್ನ ಪಿ ಸಿ ಮಹಲ್ನೋಬಿಸ್ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಏನು ಪಿ ಸಿ ಮಹಲ್ನೋಬಿಸ್ ಅವರದ್ದು ಕರೀತಾರೆ ಸ್ನೇಹಿತರೆ. ಇವರನ್ನ ಭಾರತದ ಸಂಖ್ಯಾಶಾಸ್ತ್ರದ ಪಿತಾಮಹ. ಯಾಕಪ್ಪ ಅಂದ್ರೆ ಈ ಸಂಸ್ಥೆ ಸ್ಥಾಪನೆ ಮಾಡ್ಲಿಕ್ಕೆ ಅವರು ಬಹಳಷ್ಟು ಕೊಡುಗೆ ನೀಡ್ಯಾರ. ಹಿಂಗಾಗಿ ಸ್ನೇಹಿತರೆ, ಇವರ ಜನ್ಮ ದಿನವಾದಂತ ಯಾವ ಸ್ನೇಹಿತರೆ ಜೂನ್ ಇಪ್ಪತ್ತೊಂಬತ್ತನ ನಾವ್ ಏನ್ ಮಾಡ್ತೀವಿ ಸ್ನೇಹಿತರೆ, ಸಂಖ್ಯಾಶಾಸ್ತ್ರ ದಿನಾಚರಣೆ. ಯಾರ ಜನ್ಮದಿನ? ಪಿ ಸಿ ಮಹಲ್ನೋಬಿಸ್ ಅವರ ಜನ್ಮದಿನವನ್ನ ಜೂನ್ ಇಪ್ಪತ್ತೊಂಬತ್ತನ ಭಾರತದಲ್ಲಿ ಸಂಖ್ಯಾಶಾಸ್ತ್ರ ದಿನಾಚರಣೆ ಆಚರಣೆ ಮಾಡ್ತೇವೆ. ಸಂಖ್ಯಾಶಾಸ್ತ್ರದ ಪಿತಾಮಹ ಕೂಡ ಇವರನ್ನ ಕರಿತೇವೆ, ಪಿ ಸಿ ಮಹಲ್ನೋಬಿಸ್ ಅವರು. ಸ್ನೇಹಿತರೆ, ಎರಡನೇ ಪಂಚವಾರ್ಷಿಕ ಯೋಜನೆ ಮಾಡಿದೇವಲ್ಲ, ಅದು ಒಂದು ಪ್ಲಾನ್ ಕೊಟ್ಟವ್ರು ಯಾರು ಇದನ್ನ ಯಾದ ಯಾರ ಮಾದರಿ ಒಂದು ಪಂಚವಾರ್ಷಿಕ ಯೋಜನೆ ಕರೀತಾರೆ ಅಂದ್ರೆ ಅದು ಪಿ ಸಿ ಮಹಲ್ನೋಬಿಸ್ ಮಾದರಿಯ ಪಂಚವಾರ್ಷಿಕ ಯೋಜನೆ ಎಂದು ಕರೆಯುತ್ತಾರೆ. ಹಾಗಾದ್ರೆ ಸ್ನೇಹಿತರೆ, ಇವರು ಸಂಖ್ಯಾಶಾಸ್ತ್ರದ ಪಿತಾಮಹ ಅಂದ್ರ ಭಾರತದಲ್ಲಿ ವಿವಿಧ ಕ್ಷೇತ್ರಗಳ ಪ್ರಮುಖ ಪಿತಾಮಹರು ಸ್ನೇಹಿತರೆ, ಭಾರತದ ರಾಷ್ಟ್ರಪಿತ ಅಂತ ಯಾರನ್ನು ಕರಿತೀವಿ? ಮಹಾತ್ಮ ಗಾಂಧೀಜಿಯವರನ್ನ. ಸಂವಿಧಾನದ ಪಿತಾಮಹ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ, ಅರ್ಥಶಾಸ್ತ್ರದ ಪಿತಾಮಹ ಕೌಟಿಲ್ಯ ಅವರನ್ನ, ಇತಿಹಾಸದ ಭಾರತ ಇತಿಹಾಸದ ಪಿತಾಮಹ ಕಲ್ಲುಗಣ. ಸ್ನೇಹಿತರೆ, ಇವರು ಭಾರತದ ಪ್ರಮುಖ ವಿವಿಧ ಕ್ಷೇತ್ರಗಳ ಪಿತಾಮಹರು. ಇವರು ಕೂಡ ನಮ್ಗೆ ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರ ಹನ್ನೊಂದರ ಜನಗಣತಿ ಪ್ರಕಾರ ಅತಿ ಹೆಚ್ಚು ಕ್ರಿಶ್ಚಿಯನ್ ರನ್ನು ಹೊಂದಿರುವಂತ ರಾಜ್ಯ ಯಾವುದು? ಒಂದು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ ಜನಸಂಖ್ಯೆ ಜಾಸ್ತಿ ಹೊಂದಿದ ಒಂದು ಪ್ರಶ್ನೆ ಕೇಳಿದ ಸ್ನೇಹಿತರೆ. ನಾಲ್ಕು ರಾಜ್ಯಗಳಲ್ಲಿ ಕ್ರಿಶ್ಚಿಯನ್ ಸಮುದಾಯ ಇದೆ, ಬಟ್ ಅತಿ ಹೆಚ್ಚು ಇರುವುದು ಆಪ್ಷನ್ ಮೂರು ಇದೆ, ಕೇರಳ ರಾಜ್ಯದಲ್ಲಿ. ಈ ಕೇರಳ ರಾಜ್ಯದಲ್ಲಿ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಕ್ರೈಸ್ತ ಧರ್ಮದವರು ಇದ್ದಾರೆ. ಯಾವಾಗೆಂದು ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಸ್ನೇಹಿತರೆ. ಈಗ ಮುಂದಿನ ವರ್ಷ ಜನಗಣತಿ ಮಾಡಬೇಕು, ಬಟ್ ಎರಡ್ ಸಾವಿರದ ಹನ್ನೊಂದರ ಪ್ರಕಾರ ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ರೈಸ್ತ ಧರ್ಮದವರು ಇದ್ದಾರೆ ಅಂತ ನಾವು ಕರಿತೀವಿ. ಹಾಗಾದ್ರೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಜನಸಂಖ್ಯೆ ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ, ಎರಡ್ ಸಾವಿರ ಹನ್ನೊಂದರ ಜನಗಣತಿ ಪ್ರಕಾರ ಈ ದೇಶದಲ್ಲಿ ಅತಿ ಹೆಚ್ಚು ಯಾವ ಧರ್ಮದವರು ಇದ್ದಾರೆ? ಹಿಂದೂ ಧರ್ಮ. ಅತಿ ಹೆಚ್ಚು ಹಿಂದೂ ಧರ್ಮ ಎರಡ್ ಸಾವಿರದ ಹನ್ನೊಂದರ ಜನ ಜನಗಣತಿ ಪ್ರಕಾರ ಸ್ನೇಹಿತರೆ ಎಷ್ಟಪ್ಪ ಅಂದ್ರೆ ಹೆಚ್ಚು ಕಡಿಮೆ ತೊಂಬತ್ತಾರು ಕೋಟಿ ಜನಸಂಖ್ಯೆಯನ್ನು ಭಾರತದ ಒಂದು ಜನಸಂಖ್ಯೆ ಇದೆ ಸ್ನೇಹಿತರೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹಿಂದೂಗಳ ಸಂಖ್ಯೆ ಒಂದೂರ ಇಪ್ಪತ್ತೊಂದು ಕೋಟಿಯಲ್ಲಿ ತೊಂಬತ್ತಾರು ಕೋಟಿ ಜನ ಹಿಂದೂಗಳಿದ್ದೀವಿ. ಹೀಗಾಗಿ ಹಿಂದೂಗಳು ಬಹುಸಂಖ್ಯಾತರ ಅಂತ ನಾವು ಕರಿತೀವಿ. ಇನ್ನು ಅಲ್ಪಸಂಖ್ಯಾತರು ಅಂತೇಳಿ ಸಂವಿಧಾನ ಪ್ರಕಾರ ಅಲ್ಪಸಂಖ್ಯಾತರತೆ ನಾವು ಆರು ಧರ್ಮಗಳನ್ನು ಅಲ್ಪಸಂಖ್ಯಾತರ ಅಂತ ಕರಿತೀವಿ. ಯಾವ ಸ್ನೇಹಿತರೆ? ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬೌದ್ಧ ಧರ್ಮ, ಜೈನ, ಸಿಖ್ ಧರ್ಮ, ಪಾರ್ಸಿ ಧರ್ಮ. ಈ ಆರು ಧರ್ಮೀಯರನ್ನು ನಾವು ಅಲ್ಪಸಂಖ್ಯಾತರ ಅಂತ ಕರಿತೀವಿ. ಈ ಆರು ಧರ್ಮದಲ್ಲಿ ಅತಿ ಹೆಚ್ಚು ಪಾಪ್ಯುಲೇಷನ್ ಜನಸಂಖ್ಯೆ ಹೊಂದಿರುವ ಒಂದು ಅಲ್ಪಸಂಖ್ಯಾತರಂದವರು ಇಸ್ಲಾಂ ಧರ್ಮದವರು ಅಂತ ನಾವು ಕರಿತೀವಿ.
ಇನ್ನು ಅತಿ ಹೆಚ್ಚು ಮುಸ್ಲಿಂ ಸ್ನೇಹಿತರೆ, ಈ ಎಕ್ಸಾಮ್ದಲ್ಲಿ ಅತಿ ಹೆಚ್ಚು ಕ್ರೈಸ್ತರಿರೋ ಕೇಳೋಣ, ಬಟ್ ನೆಕ್ಸ್ಟ್ ಎಕ್ಸಾಮ್ದಲ್ಲಿ ಅತಿ ಹೆಚ್ಚು ಮುಸ್ಲಿಮರಿರುವ ಒಂದು ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯ ಅಥವಾ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಎಸ್ ಸಿ ಜನ ಇರುವಂತ ಅತಿ ಹೆಚ್ಚು ಜನ ಯಾವ ರಾಜ್ಯ ಅಂತ ಕೇಳಬಹುದು. ಎರಡಕ್ಕೂ ಒಂದೇ ಒಂದೇ ಉತ್ತರ, ಉತ್ತರ ಪ್ರದೇಶ. ಈ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ ರಾಜ್ಯದಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಮುಸ್ಲಿಮರು ಉತ್ತರ ಪ್ರದೇಶದಲ್ಲಿದ್ದಾರೆ. ದೇಶದ ಅತಿ ಹೆಚ್ಚು ಪರಿಶಿಷ್ಟ ಜನ ಜಾತಿ ಜನ ಉತ್ತರ ಪ್ರದೇಶದಲ್ಲಿ ಇದ್ದಾರೆ. ಅತಿ ಹೆಚ್ಚು ಜನಸಂಖ್ಯೆ ಕೂಡ ಉತ್ತರ ಪ್ರದೇಶದಲ್ಲಿದ್ದಾರೆ. ಇನ್ನು ಅತಿ ಹೆಚ್ಚು ಬುಡಕಟ್ಟು ಅತಿ ಹೆಚ್ಚು ಬುಡಕಟ್ಟು ಜನ ಇರುವಂತ ಒಂದು ರಾಜ್ಯ ಯಾವ್ದಪ್ಪ ಅಂದ್ರೆ ಅದು ಮಧ್ಯಪ್ರದೇಶ. ಅತಿ ಹೆಚ್ಚು ಬುಡಕಟ್ಟು ಇರುವಂತ ಒಂದು ರಾಜ್ಯ ಯಾವುದು ಸ್ನೇಹಿತರೆ? ಮಧ್ಯಪ್ರದೇಶ. ಎಸ್ ಸಿ ಅಥವಾ ಎಸ್ ಟಿ ಅಂತ ಕರಿತೀವಿ. ಬುಡಕಟ್ಟು ಅಂದ್ರೆ ಎಸ್ ಟಿ, ಪರಿಶಿಷ್ಟ ಜಾತಿ ಎಸ್ ಸಿ, ಈ ರೀತಿಯಾಗಿ ಹೇಳ್ತೇವೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಭಾರತವು ಒಂದು ರೀತಿಯ ಸರ್ಕಾರವನ್ನು ಹೊಂದಿದೆ ಅಂದ್ರೆ ಸ್ನೇಹಿತರೆ, ಭಾರತದಾಗ ನಿಮ್ಗೆ ಈಗ ಪ್ರೆಸೆಂಟ್ ಸರ್ಕಾರ ಇದೆ, ಕೇಂದ್ರ ಸರ್ಕಾರ. ಹಾಗಾದ್ರೆ ನಮ್ಮಲ್ಲಿ ಯಾವ ರೀತಿಯ ಸರ್ವ ಸರ್ಕಾರವನ್ನು ನಾವು ನಮ್ಮ ಸಂವಿಧಾನದವರು ಅಳವಡಿಸಿಕೊಂಡಿದ್ದಾರೆ? ಒಂದ್ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾಲ್ಕರದಾಗ ಯಾವಪ್ಪ ಸರಿ ಉತ್ತರ ಅಂದ್ರೆ ನೋಡಿ ಸ್ನೇಹಿತರೆ, ಏನಿದೆ ಮೊದಲನೇ ಆಪ್ಷನ್ ಸರ್ವಾಧಿಕಾರ ಇದೆಯೋ, ಕೋಮುವಾದ ಇದೆಯೋ, ರಾಜ್ಯ ಪ್ರಭುತ್ವ ಇದೆಯೋ, ಸಂಸದೀಯ ಪದ್ಧತಿ ಇದೆಯೋ? ಸರಿ ಉತ್ತರ ಆಪ್ಷನ್ ಫೋರ್ ಇದೆಯಲ್ಲ, ಸಂಸದೀಯ ಪದ್ಧತಿಯನ್ನು ನಾವು ಅಳಸುವ ಅಳವಡಿಸಿಕೊಂಡಿದ್ದೇವೆ ಸ್ನೇಹಿತರೆ. ನಮ್ಮಲ್ಲಿ ಸರ್ವಾಧಿಕಾರ ಪದ್ಧತಿ ಇಲ್ಲ ಸ್ನೇಹಿತರೆ. ಕೆಲವೊಂದು ದೇಶಗಳಲ್ಲಿ ಇದೆ, ಚೀನಾ, ರಷ್ಯಾ, ಉತ್ತರ ಕೊರಿಯಾದಲ್ಲಿ. ಇನ್ನು ಕೋಮುವಾದ, ಈ ಪಾಕಿಸ್ತಾನ, ಬಾಂಗ್ಲಾದಲ್ಲಿ ಕೋಮುವಾದ ಇದೆ ಸ್ನೇಹಿತರೆ. ಇನ್ನು ರಾಜ್ಯ ಪ್ರಭುತ್ವ ಕೆಲವೊಂದು ದೇಶದಲ್ಲಿ ಇನ್ನೂ ಕೂಡ ಮಹಾರಾಜರೇ ಆಳ್ವಿಕೆ ಮಾಡ್ತಾರೆ, ಅದನ್ನು ರಾಜ್ಯ ಪ್ರಭುತ್ವ. ನಮ್ಮಲ್ಲಿ ಸ್ವತಂತ್ರ ಬಂದ ತಕ್ಷಣ ಅದು ಹೋಗಿದೆ. ಆದರೆ ಭಾರತದಲ್ಲಿ ಪ್ರಸ್ತುತ ಇರುವ ಒಂದು ಸರ್ಕಾರ ಯಾವುದು? ಸಂಸದೀಯ ಸರ್ಕಾರ ಸ್ನೇಹಿತರೆ. ಹಾಗಾದ್ರೆ ಏನೇ ಸಂಸದೀಯ ಸರ್ಕಾರ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡ್ಬೇಕಾಗುತ್ತೆ ಸ್ನೇಹಿತರೆ, ಯಾಕಂದ್ರೆ ನೆಕ್ಸ್ಟ್ ಎಕ್ಸಾಮ್ದಲ್ಲಿ ಯುವಕರ ಮೇಲೆ ಪ್ರಶ್ನೆ ಕೇಳಬಹುದು. ಹದಿನೆಂಟುನೂರ ಐವತ್ಮೂರು ಭಾರತ ಸರ್ಕಾರ ಕಾಯ್ದೆ ಏನು ಸ್ನೇಹಿತರೆ, ಬ್ರಿಟಿಷರು ಜಾರಿಗೆ ತಂದಂತ ಕಾಯ್ದೆ. ಈ ಕಾಯ್ದೆ ಮುಖಾಂತರ ನಾವು ಸಂಸದೀಯ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಸಂಸದೀಯ ಪದ್ಧತಿ ಅಥವಾ ಪಾರ್ಲಿಮೆಂಟರಿ ಸಿಸ್ಟಮ್ ಅಂತ ಕರಿತೀವಿ ಇಂಗ್ಲಿಷ್ನಾಗ. ಇದು ಪ್ರಾರಂಭವಾಗುವುದು ನಮ್ಮಲ್ಲಿ ಹದಿನೆಂಟುನೂರ ಐವತ್ಮೂರರ ಭಾರತ ಸರ್ಕಾರ ಕಾಯ್ದೆ ಮುಖಾಂತರ. ಇನ್ನು ಭಾರತದ ಸಂಸತ್ತು ದ್ವಿಸದನ ಶಾಸಕಾಂಗ ಹೊಂದಿದೆ ಸ್ನೇಹಿತರೆ, ಎರಡು ಸದನಗಳಿವೆ. ಈ ದ್ವಿಸದನ ಶಾಸಕಾಂಗ ಎಲ್ಲಿದೆ? ನಾವು ಬ್ರಿಟನ್ ದೇಶದಿಂದ ಎರವಲಾಗಿ ಪಡೆದಿದ್ದೀವಿ ಸ್ನೇಹಿತರೆ. ಹಾಗಾದ್ರೆ ದ್ವಿಸದನ ಯಾವ್ಯಾವು? ಒಂದು ಲೋಕಸಭೆ, ಇದನ್ನ ಸಂಸತ್ತಿನ ಕೆಳಮನೆ ಅಂತ ಕರಿತೀವಿ. ಇನ್ನೊಂದು ಸದನ ರಾಜ್ಯಸಭೆ, ಇದನ್ನ ಸಂಸತ್ತಿನ ಮೇಲ್ಮನೆ ಅಂತ ನಾವು ಕರಿತೀವಿ. ಮುಂದಿನ ಪ್ರಶ್ನೆ, ರಾಜಸ್ಥಾನದಲ್ಲಿ ಅರಣ್ಯ ಮತ್ತು ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರಕೃತಿ ಪ್ರಿಯ ಸಮುದಾಯವಾಗಿದೆ. ಸ್ನೇಹಿತರೆ, ನಾಲ್ಕು ರಾಜಸ್ಥಾನದ ಒಂದು ಬುಡಕಟ್ಟು ಸಮುದಾಯ ನಾಲ್ಕು ಹೆಸರು ಕೊಟ್ಟಾರ. ಬಟ್ ಈ ನಾಲ್ಕರಲ್ಲಿ ಅತಿ ಹೆಚ್ಚು ಅರಣ್ಯವನ್ನ ಒಂದು ಕಾಪಾಡೋರು ಯಾರು, ಪೂಜಿಸೋರು ಯಾರು, ಪ್ರಾಣಿಗಳನ್ನ ಕಾಪಾಡೋರು ಯಾರು, ಪೂಜಿಸೋರು ಯಾರು ಅಂತ ಒಂದು ಪ್ರಶ್ನೆ ಕೇಳಿದ. ನಾಲ್ಕು ಸಮುದಾಯದಲ್ಲಿ ಅತಿ ಹೆಚ್ಚು ಯಾವ್ದಪ್ಪ ಅಂದ್ರೆ ಆಪ್ಷನ್ ಒಂದಿದೆಲ್ಲ ಬಿಷ್ಣೋಯ ಸಮುದಾಯ. ಸ್ನೇಹಿತರೆ, ಈ ಬಿಷ್ಣೋಯ ಸಮುದಾಯ ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಯಾವಾಗ ಸ್ನೇಹಿತರೆ ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಅಂದಿನ ಯಾರು ರಾಜಸ್ಥಾನ ರಾಜ ಒಬ್ಬ ಕಾಡು ಕಡಿಲಿಕ್ಕೆ ಒಂದು ಪರ್ಮಿಷನ್ ಕೊಟ್ಟಾಗ ಈ ಬಿಷ್ಣೋಯಿ ಸಮುದಾಯ ಹೋಗಿ ಆ ಕಾಡನ್ನ ಅಪ್ಪಿಕೊಂಡು ಬಿಡುತ್ತೆ ಸ್ನೇಹಿತರೆ. ಕಾಡನ್ನ ಕಡಿಬೇಡತ್ತೆ. ಬಟ್ ರಾಜ ಏನ್ ಮಾಡ್ತಾನೆ, ಆ ಒಂದು ಅಪ್ಪಿಕೊಂಡಂತ ಎಲ್ಲ ಈ ಬಿಷ್ಣೋಯಿ ಸಮುದಾಯವನ್ನು ಕೂಡ ಕಡದಾಕ್ತಾರೆ ಸ್ನೇಹಿತರೆ. ಇವರು ಪ್ರಕೃತಿ ಪ್ರಿಯರು ಯಾರು ಬಿಷ್ಣೋಯಿ ಸಮುದಾಯ ಅಂತ ನಾವು ಹೇಳ್ತೇವೆ ಸ್ನೇಹಿತರೆ. ಇವರು ಪೂಜೆ ಮಾಡುವಂತ ಒಂದು ಪ್ರಾಣಿ ಕೃಷ್ಣ ಮೃಗ. ಕೃಷ್ಣ ಮೃಗ ಪ್ರಾಣಿಯನ್ನ ನಾವು ಇವರು ಪೂಜೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಬ್ಲಾಕ್ ಪಂಚಾಯತಿ ಸಮಿತಿಯ ಅಧ್ಯಕ್ಷರನ್ನ ಈ ಕೆಳಗಿನವರು ಆಯ್ಕೆ ಮಾಡುತ್ತಾರೆ. ಸ್ನೇಹಿತರೆ, ಬ್ಲಾಕ್ ಪಂಚಾಯತಿ ಅಂತ ಕೇಳಿದ ಸ್ನೇಹಿತರೆ, ಯಾರ ಅಧ್ಯಕ್ಷರನ್ನ ಯಾರು ನೇಮಕ ಮಾಡ್ತಾರ ಅಂತ ಒಂದು ಪ್ರಶ್ನೆ ಕೇಳಿದಾನೆ. ಇದು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡು ಗ್ರೂಪ್ ಡಿ ಅಲ್ಲಿ ಕೇಳುವಂತ ಪ್ರಶ್ನೆ. ನಾಲ್ಕು ಆಪ್ಷನ್ ಕೊಟ್ಟಾನ. ಸರಿ ಉತ್ತರ ಸಮಿತಿಯ ಸದಸ್ಯರು. ಅಂದ್ರೆ ಸ್ನೇಹಿತರೆ, ಈ ಬ್ಲಾಕ್ ಪಂಚಾಯತಿಲಿ ಏನ್ ಸದಸ್ಯರು ಇರ್ತಾರಲ್ಲ, ಮೆಂಬರ್ಸ್ ಗೆದ್ದು ಬಂದಿರ್ತಾರಲ್ಲ, ಆ ಸಮಿತಿಯ ಸದಸ್ಯರಲ್ಲಿ ಒಬ್ಬರನ್ನ ಅಧ್ಯಕ್ಷರನ್ನಾಗಿ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಕರಿ ಸರಿ ಉತ್ತರ ಯಾವುದು? ಆಪ್ಷನ್ ಮೂರು. ಸ್ನೇಹಿತರೆ, ಪಂಚಾಯತ್ ಸಮಿತಿಯ ನೋಡಿ ಸ್ನೇಹಿತರೆ, ಪಂಚಾಯತ್ ಸಮಿತಿಯ ಸಮಿತಿಯು ಗ್ರಾಮ ಪಂಚಾಯತಿ ಪಂಚಾಯತ್ ಸಮಿತಿ ಏನ ಕಂಡು ಬರುತ್ತೆ ಸ್ನೇಹಿತರೆ? ಗ್ರಾಮ ಪಂಚಾಯತಿ, ಜಿಲ್ಲಾ ಪರಿಷತ್ತು ಈ ಎರಡರ ನಡುವಿನ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಜಿಲ್ಲಾ ಪಂಚಾಯತಿ, ಇಲ್ಲಿ ಗ್ರಾಮ ಪಂಚಾಯತಿ, ಬಟ್ ಇಲ್ಲಿ ಮಧ್ಯದಲ್ಲಿರುವುದು ಇದನ್ನೇ ಬ್ಲಾಕ್ ಪಂಚಾಯತಿ ಅಂತ ಕರೀತಾರೆ ಸ್ನೇಹಿತರೆ. ಈ ಎರಡರ ನಡುವಿನ ಒಂದು ಸಂಪರ್ಕ ಸೇತುವೆ ಇದ್ದಂಗೆ ಸ್ನೇಹಿತರೆ. ಅದು ಮೂರು ಹಂತದ ಪಂಚಾಯತಿಗಳು ಕಂಡು ಬರುತ್ತೆ ಸ್ನೇಹಿತರೆ ನಮ್ಮ ದೇಶದಲ್ಲಿ. ನಮ್ಮ ಎಲ್ಲಾ ರಾಜ್ಯಗಳು ಅಳವಡಿಸಿಕೊಂಡ ಸ್ನೇಹಿತರೆ, ಮೊದಲನೇದಾಗಿ ಯಾವುದು? ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಜಿಲ್ಲಾ ಪಂಚಾಯತಿ ಜಿಲ್ಲೆದಲ್ಲಿ ಇದ್ರೆ ತಾಲೂಕ್ ಪಂಚಾಯತಿ ತಾಲೂಕದಲ್ಲಿ, ಗ್ರಾಮ ಪಂಚಾಯತಿ ಗ್ರಾಮದಲ್ಲಿ. ಈ ರೀತಿ ಭಾರತದಲ್ಲಿ ಎಲ್ಲಾ ರಾಜ್ಯಗಳು ಮೂರು ಹಂತದ ಪಂಚಾಯತಿ ವ್ಯವಸ್ಥೆ ನಾವು ಅಳವಡಿಸಿಕೊಂಡಿವೆ ಸ್ನೇಹಿತರೆ. ಸ್ನೇಹಿತರೆ, ಇದು ಎರಡ್ ಸಾವಿರದ ಇಪ್ಪತ್ತೆರಡರ R R B group D ಅಲ್ಲಿ ಕೇಳಿದಂತ ಜಿ ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿವೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಡಿಸ್ಕಸ್ ಮಾಡಿದಂತ ವಿಷಯ ನಿಮಗೆ ಉಪಯೋಗ ಅನಿಸ್ತ ಅನಿಸ್ತಪ್ಪ ಅಂದ್ರೆ ಸ್ನೇಹಿತರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ನಮ್ಮ ಸ್ನೇಹಿತರು ಓದ್ತಿರೋ ಅವರಿಗೂ ಕೂಡ ನಮ್ಮ ಚಾನಲ್ ಅನ್ನು ಶೇರ್ ಮಾಡಿದ್ರೆ ಸ್ನೇಹಿತರೆ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.